ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಆರೆಂಜ್ ಸೋಪ್ನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ಅಲ್ಲದೆ ಈ ಸೋಪ್ನ ಯೂಸ್ ಮಾಡೋದ್ರಿಂದ ಸ್ಕಿನ್ ಚೆನ್ನಾಗಿ ಬ್ರೈಟಾಗಿರುತ್ತೆ, ಸಾಫ್ಟಾಗಿರುತ್ತೆ. ಇದನ್ನು ಮಾಡೋದಕ್ಕಾಗಿ ಮೊದಲಿಗೆ 300 ಗ್ರಾಮ್ ಆಗುವಷ್ಟು ಸೋಪ್ ಬೇಸ್ನ ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಡಬಲ್ ಬಾಯ್ಲ್ ಮಾಡಬೇಕು. ಹಾಗಾಗಿ ನಾನಿಲ್ಲಿ ಸೋಪ್ನ ಬಾಯ್ಲ್ ಮಾಡೋದಕ್ಕೆ ಅಂತಲೇ ಒಂದು ಪಾತ್ರೆನ ಇಟ್ಕೊಂಡಿದ್ದೆ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಸೋಪ್ ಬೇಸ್ ಎಲ್ಲ ಆನ್ಲೈನಲ್ಲಿ ಸಿಗುತ್ತೆ. ಹಾಗೆ ಆ ಸೋಪ್ ಮೆಟೀರಿಯಲ್ಸ್ ಬಗ್ಗೆನೇ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಒಂದು ಸಲ ನನ್ನ ಚಾನಲ್ನ ವಿಸಿಟ್ ಮಾಡಿ, ಇಲ್ಲ ಅಂತ ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಐ ಬಟನ್ನ ಕ್ಲಿಕ್ ಮಾಡಿ. ಈಗ ಒಂದು ಮಿಕ್ಸರ್ ಜಾರ್ಗೆ ಫ್ರೆಶ್ ಆಗಿರುವಂತಹ ಕಿತ್ತಳೆ ಹಣ್ಣನ್ನು ಚೆನ್ನಾಗಿ ತೊಳೆದುಬಿಟ್ಟು ಅದರ ಸಿಪ್ಪೆ ಇರುತ್ತಲ್ಲ, ಅದನ್ನು ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳೆದುಬಿಟ್ಟು ಬಳಸಬೇಕು. ಇದರಲ್ಲಿರುವಂತಹ ಯಾವುದಾದ್ರೂ ಕಪ್ಪಗಾಗಿರುತ್ತಲ್ಲ ಸಿಪ್ಪೆ, ಅದನ್ನು ತೆಗೆದುಬಿಟ್ಟು ಕ್ಲೀನಾಗಿರುವಂತಹ ಸಿಪ್ಪೆನ ಮಿಕ್ಸರ್ ಜಾರ್ಗೆ ಹಾಕೋಬೇಕು. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಆಲೋವೆರಾ ಜೆಲ್ನ ಹಾಕ್ಕೊಳ್ತಿದ್ದೀನಿ. ನಿಮ್ಮನೇಲಿ ಆಲೋವೆರಾ ಗಿಡ ಇದ್ದರೆ ಫ್ರೆಶ್ ಆಗಿರುವಂತಹ ಆಲೋವೆರಾ ಜೆಲ್ನೇ ಬಳಸ್ಕೋಬೋದು. ಇದಕ್ಕೀಗ 2 ವಿಟಮಿನ್ ಇ ಕ್ಯಾಪ್ಸುಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆರೆಂಜ್ ಪೀಲ್ ಸೋಪ್ನ ಬಳಸೋದ್ರಿಂದ ಸ್ಕಿನ್ನಲ್ಲಿ ಆಗುವಂತಹ ರಿಂಕಲ್ಸ್ ಆಗಲಿ, ಹಾಗೆ ಸ್ಕಿನ್ನಲ್ಲಿ ಏನಾದರೂ ಡಲ್ನೆಸ್ ಇದ್ದರೆ ಅದನ್ನು ಕಡಿಮೆ ಮಾಡಿ ಸ್ಕಿನ್ನನ್ನು ಚೆನ್ನಾಗಿ ಬ್ರೈಟಾಗಿರೋದಕ್ಕೆ ಹಾಗೆ ಮಾಯ್ಶ್ಚರೈಸ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈಗ ಇದನ್ನು ಡಬಲ್ ಬಾಯ್ಲ್ ಮಾಡೋದಕ್ಕಾಗಿ ಒಂದು ಪಾತ್ರೆಗೆ ನೀರನ್ನು ಹಾಕಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಅದ್ರ ಮೇಲ್ಗಡೆ ಸೋಪ್ ಬೇಸ್ ಹಾಕಿಟ್ಟಿದ್ದಂತಹ ಮತ್ತೊಂದು ಪಾತ್ರೆನ ಇಟ್ಟು ಇದನ್ನು ಕಂಪ್ಲೀಟಾಗಿ ಮೆಲ್ಟ್ ಮಾಡ್ಕೋಬೇಕು. ಎಲ್ಲೂ ಸಹ ಸೋಪ್ ಬೇಸ್ದು ಗಂಟುಗಳಿರಬಾರ್ದು, ಆ ರೀತಿಯಾಗಿ ಮೆಲ್ಟ್ ಮಾಡ್ಕೊಳ್ಳಿ. ನಿಮ್ಮನೇಲಿ ಓವೆನ್ ಇದ್ದರೆ ಅದರಲ್ಲೂ ಸಹ ನೀವು ಈಸಿಯಾಗಿ ಸೋಪ್ ಬೇಸ್ನ ಮೆಲ್ಟ್ ಮಾಡ್ಕೋಬೋದು. ನೋಡಿ, ಈಗ ಸೋಪ್ ಬೇಸ್ ಎಲ್ಲ ಕಂಪ್ಲೀಟಾಗಿ ಮೆಲ್ಟ್ ಆಗಿದೆ. ಈ ಟೈಮಲ್ಲಿ ಆರೆಂಜ್ ಪೀಲ್ ಪೇಸ್ಟ್ ಮಾಡಿಟ್ಟಿದ್ವಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಎಲ್ಲ ಪೇಸ್ಟನ್ನು ಹಾಕ್ಕೊಂಬಿಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಸೋಪ್ ಬೇಸ್ಗೆ ನಾವು ಹಾಕಿರುವಂತಹ ಆರೆಂಜ್ ಪೇಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಜನ ಕೆಲವರು ಕಮೆಂಟ್ ಮಾಡಿದ್ರಿ, ಕ್ಯಾರೆಟ್ ಸೋಪ್ ಮಾಡಿದ್ದೆ ಮೆತ್ತಗಾಗಿದೆ, ಏನು ಮಾಡಬೇಕಂತ, ಹಾಗೆ ಯಾಕೆ ಈ ಥರ ಆಯಿತು ಅಂತ ಕೇಳಿದ್ರಿ. ನೀವು ಕ್ಯಾರೆಟ್ ಸೋಪ್ ಅಥವಾ ಯಾವುದನ್ನೇ ಆಗಲಿ ಪೇಸ್ಟ್ ಮಾಡಿ ಹಾಕುವಂತಹ ಸೋಪ್ಗೆ ಪೇಸ್ಟು ತುಂಬ ಜಾಸ್ತಿ ಆದ್ರೂ ಸೋಪು ತುಂಬಾ ಸಾಫ್ಟ್ ಆಗುತ್ತೆ. ಹಾಗೆ ನೀರೇನಾದರೂ ನೀವು ಜಾಸ್ತಿ ಹಾಕಿ ರುಬ್ಬಿದರೆ ಅದು ಸಹ ಅದರಿಂದನೂ ಸಹ ಸೋಪ್ ಬೇಸು ನಿಮಗೆ ಅಂದರೆ ಸೋಪು ಗಟ್ಟಿ ಆಗೋದಿಲ್ಲ, ಮೃದುವಾಗಿಯೇ ಇರುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ನೀರನ್ನು ಕಡಿಮೆ ಮಾಡಿ ಪೇಸ್ಟನ್ನು ನಾವು ತಗೊಂಡಿರುವಂತಹ ಅಳತೆಗೆ ಎಷ್ಟು ಬೇಕಾಗುತ್ತೆ ಸೋಪ್ ಬೇಸ್ಗೆ ಪೇಸ್ಟು ಅಷ್ಟು ಮಾತ್ರನೇ ಹಾಕ್ಕೊಳ್ಳಿ. ಆಗ ನಿಮಗೆ ಸೋಪು ಗಟ್ಟಿಯಾಗುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸಲ ಫಿಲ್ಟ್ರು ಮಾಡಿಕೊಂಡು ಡೈರೆಕ್ಟಾಗಿ ಮೌಲ್ಡ್ಗೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಮೌಲ್ಡ್ ಇಲ್ಲ ಅಂದರೆ ಪೇಪರ್ ಕಪ್ ಇರುತ್ತಲ್ಲ, ಅದಕ್ಕೂ ಹಾಕ್ಕೋಬೋದು. ಅಥವಾ ಸ್ಟೀಲ್ ಕಪ್ಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸವರ್ಬಿಟ್ಟು ನೀವು ಸೋಪ್ನ ಹಾಕ್ಕೋಬೇಕಾಗತ್ತೆ.
ಈಗ ಇದನ್ನು 2 ಗಂಟೆಗಳ ಕಾಲ ಗಟ್ಟಿಯಾಗೋದಕ್ಕೆ ಬಿಟ್ಬಿಡಿ. 2 ಗಂಟೆ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ಸೋಪು ಗಟ್ಟಿಯಾಗಿ ಯಾವ ರೀತಿಯಾಗಿ ಬಂದಿದೆ ಅಂತ. ಇದಿಷ್ಟೇ ನೀವು ಮಾಡುವಂತಹ ಸೋಪಿಗೆ ನೀರಾಗಲಿ ಅಥವಾ ಪೇಸ್ಟ್ ಆಗಲಿ, ನೀವು ತಗೊಂಡಿರುವಂತಹ ಸೋಪ್ ಬೇಸ್ಗಿಂತ ಕ್ವಾಂಟಿಟಿ ಅದೇ ಜಾಸ್ತಿ ಆದಾಗ ಮಾತ್ರ ಸೋಪ್ ನಿಮಗೆ ಮೆತ್ತಗಾಗುತ್ತೆ. ಪ್ರತಿಯೊಂದನ್ನು ಸ್ವಲ್ಪ ನೋಡಿಕೊಂಡು ಅಳತೆ ಪ್ರಕಾರ ಹಾಕಿದ್ರೆ ಸೋಪ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿದ್ರಿ ಅಲ್ವಾ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.